ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೈ ನಮಃ. ಐದನೆಯ ಅಧ್ಯಾಯ. ದೇವಿಯು ದುಷ್ಟರಾದ ರಸಿಲೋಮಾದಿಗಳನ್ನು ಸಂಹರಿಸಿದ್ದು. ಪರಮದೇವತೆಯು ರಣದಲ್ಲಿ ದುರುಳ ರಸಿಲೋಮನ ಹೃದಗ್ರನ ಹರಣಕೊಂಡಳು ಸುರರು ನಲಿಯಲಿಕಾಗ ಮಹಾಲಕ್ಷ್ಮಿ. ರಾಕ್ಷಸರು ಪ್ರಚಂಡವಾಗಿ ಯುದ್ಧ ಮಾಡಿ ಮಡಿದುದನ್ನು ನೋಡಿ ರಸಿಲೋಮನು ಕೋಪಾವಿಷ್ಟನಾದನು. ಅವನ ಕಣ್ಣುಗಳು ಕೆಂಗಿಡಿಯನ್ನು ಕಾರಿದವು. ಇವಳು ಮಹಾಸೈನ್ಯವನ್ನು ನಾಶ ಮಾಡಿದಳು, ಇವಳನ್ನು ಕಡಿದು ತುಂಡು ತುಂಡು ಮಾಡುವೆ ಎನ್ನುತ್ತಾ ಅವನು ಭಯಂಕರವಾದ ಕೋದಂಡಕ್ಕೆ ಬಾಣಗಳನ್ನು ಹೂಡಿದನು. ಅನಂತರ ಬಾಣಗಳಿಂದ ದೇವಿಯನ್ನು ಮುತ್ತಿದನು. ಸಿಂಹದ ರೋಮರೋಮಗಳಿಗೂ ತಾಕುವಂತೆ ಬಾಣಗಳ ಮಳೆಯನ್ನೇ ಸುರಿಸಿದನು. ಹೀಗೆ ರಸಿಲೋಮನ ಬಾಣಗಳಿಂದ ಎಲ್ಲ ಕಡೆಯೂ ಬಾಣಗಳೇ ಕಾಣತೊಡಗಿ ಕಾರ್ಗತ್ತಲೆಯೂ ಮುಸುಕಿತು. ಶೌನಕರೇ ಕೇಳಿ, ದೇವಿಯ ಮೇಲೆ ಅವನು ಶರವರ್ಷವನ್ನು ಮಾಡಿದ್ದು ಬಡಬಾಗ್ನಿಯ ಮೇಲೆ ಹಿಮವು ಕವಿದಂತಾಯಿತು. ಕಾಳಿಕಾದೇವಿಯು ರಸಿಲೋಮನ ಬಾಣಗಳೆಲ್ಲವನ್ನೂ ಛೇದಿಸಿ ಹಾಕಿದಳು. ಅವನ ಬಾಣದ ಹೆದೆಯನ್ನು ಹುಡಿ ಮಾಡಿದಳು. ಸಾರಥಿಯನ್ನು ಬಾಣದಿಂದ ಇರಿದಳು. ಧನಸ್ಸನ್ನು, ರಥ, ಕುದುರೆಯನ್ನು ಕಡಿದು ಹಾಕಿದಳು. ಆಗ ರಾಕ್ಷಸನು ಮತ್ತೆ ಬಿಲ್ಲು ಹಿಡಿದು ರಥವೇರಿ ದೇವಿಯನ್ನು ಬಾಣಗಳಿಂದ ಮುತ್ತಿದನು. ದೇವಿಯು ಮತ್ತೆ ಅವುಗಳನ್ನು ಛೇದಿಸಿದಳು. ಮತ್ತೆ ಅವನು ಹೊಸ ರಥವನ್ನೇರಿ ಬಂದನು. ಈ ರೀತಿ 50 ರಥಗಳನ್ನು ಕ್ರಮವಾಗಿ ದೇವಿಯು ನಾಶ ಮಾಡಿದಳು. ರಸಿಲೋಮನು ದೇವಿಯ ಶೌರ್ಯವನ್ನು ಮೆಚ್ಚಿಕೊಂಡು ಆಕೆಯನ್ನು ಕುರಿತು, ನೀನು ಸ್ತ್ರೀಯಲ್ಲ, ನೀನು ಬಹಳ ಶಕ್ತಿವಂತಳು. ಜಗತ್ತಿನ ಸ್ತ್ರೀಯರಲ್ಲಿ ಯಾರಿಗೂ ನಿನ್ನಷ್ಟು ಸಾಮರ್ಥ್ಯವಿಲ್ಲ. ಇದು ಸುಳ್ಳಲ್ಲ. ದೇವತೆಗಳು ಮೈಗಳ್ಳರು. ಪಾಪ, ನಿನ್ನೊಬ್ಬಳನ್ನೇ ಕೊಲ್ಲಿಸಲು ಇಲ್ಲಿಗೆ ನಿನ್ನನ್ನು ಕರೆದು ತಂದಿದ್ದಾರೆ. ಆದ್ದರಿಂದ ಹೋಗು, ನಿನ್ನನ್ನು ಕೊಲ್ಲುವುದಿಲ್ಲ, ನಿನ್ನ ಪ್ರಾಣವನ್ನು ಕಾಪಾಡಿದ್ದೇನೆ ಎಂದರು. ದೇವಿಯು ರಸಿಲೋಮನ ಮಾತುಗಳನ್ನು ಕೇಳಿ, ರಸಿಲೋಮ ಕೇಳು, ನೀನು ಹೇಳಿದ್ದು ನಿಜ. ಈ ಪ್ರಪಂಚದಲ್ಲಿ ಸ್ತ್ರೀಯರಿಗೆ ಯಾರಿಗೂ ಈ ಶಕ್ತಿಯಿಲ್ಲ. ದೇವತೆಗಳು ನಿನ್ನ ಮೇಲೆ ಹಠತೊಟ್ಟು ಕೊಲ್ಲಲಿಕ್ಕೆ ಇಲ್ಲಿಗೆ ನನ್ನನ್ನು ಕರೆದು ತಂದಿದ್ದಾರೆ. ನಿನ್ನನ್ನು ಕೊಲ್ಲಲು ಬಂದಿದ್ದೇನೆ ಎಂದು ಬಾಣವನ್ನು ಪ್ರಯೋಗಿಸಿದಳು. ರಸಿಲೋಮನ ಧನಸ್ಸು, ರಥ, ಸಾರಥಿ, ಕುದುರೆ, ಆನೆಗಳು ಮಡಿದವು. ಬಾಣಗಳು ಅವನ ಕವಚವನ್ನು ಒಡೆದು ಸೀಳಿಕೊಂಡು ಎದೆಗೆ ನೆಟ್ಟವು. ರಕ್ತವು ಹರಿಯಿತು. ರಸಿಲೋಮನು ಎದೆಗೆ ನೆಟ್ಟ ಬಾಣಗಳನ್ನು ಕಿತ್ತೆಸೆದು ಕೋಪದಿಂದ ಘರ್ಜಿಸುತ್ತಾ ಗದೆಯನ್ನು ಕೈಗೆತ್ತಿಕೊಂಡನು. ಅವನನ್ನು ನೋಡಿ ದೇವತೆಗಳು ನಡುಗಿದರು. ಅವನ ಆ ಪ್ರಚಂಡವಾದ ಆಯುಧದ ಶಬ್ದ ಮಾತ್ರದಿಂದಲೇ ಗಿರಿಗಳು ಒಡೆದು ಹೋಳಾಗಿ ಉರುಳಿ ಬಿದ್ದವು. ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಸಿಡಿಲಿನಂತೆ ಬಂದ ಗದೆಯನ್ನು ಶಾಂಭವಿಯು ತುಂಡಾಗಿಸಿದಳು. ಆಗ ರಸಿಲೋಮನು ಶೂಲವನ್ನು ಕೈಲಿ ಹಿಡಿದು ದೇವಿಯನ್ನು ಕುರಿತು, ಎಲೈ ಮೂಢಸ್ತ್ರೀಯಳೇ, ಇದನ್ನು ನೀನು ಎದುರಿಸಿದೆಯೇ ಆದರೆ ನೀನು ಗೆದ್ದಂತೆ.
ಮೇಲೆ ದೇವತೆಗಳಿಂದ ನನ್ನನ್ನು ಎವೆಯಕ್ಕದೆ ನೋಡುತ್ತಿರಲಿ. ಸ್ತ್ರೀ ಎಂದು ಸುಮ್ಮನೆ ಬಿಟ್ಟೆನೆಂದರೆ ನಿನ್ನ ಆಟೋಪ ಬಹಳವಾಯಿತು ಎಂದು ಶೂಲವನ್ನೆಸೆದನು. ದೇವತೆಗಳು ನಡುಗಿದರು. ದೇವಿಯು ತನ್ನ ಕಡೆ ಬರುತ್ತಿದ್ದ ಕಿಡಿಗಳನ್ನು ಸೂಸುತ್ತಿದ್ದ ಶೂಲವನ್ನು ತನ್ನ ಬಾಣದಿಂದ ಶತಚೂರ್ಣವಾಗಿಸಿ ರಸಿಲೋಮನ ಕವಚವನ್ನು ಛೇದಿಸಿಕೊಂಡು ಎದೆಯಲ್ಲಿ ನಾಟುವಂತೆ ಬಾಣಗಳನ್ನು ಸುರಿಸಿದಳು. ರಸಿಲೋಮನು ಮೂರ್ಛಿತನಾಗಿ ಬಿದ್ದನು. ಆಗಲೇ ಎಡಬಲಗಳಲ್ಲಿ ಅಸಂಖ್ಯೆಯಲ್ಲಿ ರಥಿಕರು, ರಾವುತರು, ವೀರರಾದ ಯೋಧರು ಘರ್ಜಿಸುತ್ತಾ ಬಂದು ಪರಾಂಬೆಯ ಮೇಲೆ ಆನೆಗಳನ್ನು ಬಿಟ್ಟು ಮುತ್ತಿದರು. ಶಿವನ ಹಣೆಯಿಂದ ಹೊರಬರುವ ಕಿಚ್ಚಿನಂತೆ ರಾಕ್ಷಸರ ಸೈನ್ಯವು ಬಂದು ಮುತ್ತಲು ಶಾಂಭವಿಯು ಚಕ್ರವನ್ನು ಹಿಡಿದು ಅದನ್ನೇ ಪ್ರಯೋಗಿಸಿ ಆ ಮಹಾಸೈನ್ಯವನ್ನು ಸಂಹರಿಸಿದಳು. ದೇವಿಯ ವಾಹನವಾದ ಸಿಂಹದ ಉಗುರಿನಿಂದಲೇ ಏಟು ತಿಂದು ಸತ್ತ ಆನೆ ಕುದುರೆಗಳಿಗೆ ಲೆಕ್ಕವೇ ಇಲ್ಲ. ಸೈನಿಕರು ಸತ್ತುದಕ್ಕೆ ಕೊನೆ ಮೊದಲೇ ಇರಲಿಲ್ಲ. ಆ ಸೈನ್ಯದಲ್ಲಿ ಜೀವದಿಂದ ಉಳಿದುಕೊಂಡವರಾರೂ ಇರಲಿಲ್ಲ. ಏನು ಹೇಳಲಿ, ರಕ್ತವು ಹಲವಾರು ನದಿಗಳಾಗಿ ಹರಿದು ಹೋಯಿತು. ಇತ್ತ ರಸಿಲೋಮನು ಬೇಗನೆ ಮೂರ್ಛೆಯಿಂದ ಎಚ್ಚೆತ್ತು ದೇವಿಯನ್ನು ಕುರಿತು, ನೀನು ಈ ನನ್ನ ಶಕ್ತಿಪೂರ್ಣವಾದ ಅಸ್ತ್ರದಿಂದ ಪಾರಾದೆಯಾದರೆ ನೀನು ಪರದೇವತೆ ಎಂದು ಗರ್ಜಿಸಿ ಮಹಾಶಕ್ತಿಯನ್ನು ಪ್ರಯೋಗಿಸಿದನು. ಆ ಮಹಾಶಕ್ತಿಯನ್ನು ಏನೆಂದು ಹೇಳಲಿ, ಅದು ಭುಗಿಭುಗಿಸಿತು. ಅದರಿಂದ ಹೊರಟ ಕಿಡಿಯಿಂದ ಸುರನದಿಯು ಬತ್ತಿ ಹೋಯಿತು. ದೇವತೆಗಳ ಪುರಗಳಲ್ಲೆಲ್ಲ ಹೊಗೆ ಆವರಿಸಿಕೊಂಡಿತು. ದಶದಿಕ್ಕುಗಳಲ್ಲಿಯೂ ಕತ್ತಲೆ ಆವರಿಸಿಕೊಂಡಿತು. ದೇವತೆಗಳು ಭಯದಿಂದ ಬೆದರಿದರು. ಆಗ ಪರದೇವತೆಯಾದ ದೇವಿಯು ಈ ಎಲ್ಲ ಶಕ್ತಿಯನ್ನು ತಾನೇ ನಗುತ್ತಾ ತೆಗೆದುಕೊಂಡು ಮತ್ತೆ ಅದೇ ಶಕ್ತಿಯಿಂದ ರಾಕ್ಷಸನನ್ನು ಹೊಡೆದಳು. ಆ ಶಕ್ತಿಯು ಒಡನೆ ಅವನ ಎದೆಯನ್ನು ಕೊರೆದು ಮತ್ತೆ ಶಾಂಭವಿಯ ಕೊರಳೆಡೆಗೆ ಬಂದು ಮುತ್ತಿನ ಸರದಲ್ಲಿ ಪದಕವಾಗಿ ಶೋಭಿಸಿತು. ರಸಿಲೋಮನು ಭೂಮಿಯ ಮೇಲೆ ಸತ್ತು ಬಿದ್ದನು. ದೇವಾದಿ ದೇವತೆಗಳೆಲ್ಲರೂ ಆನಂದ ಪುಳಕಿತರಾದರು. ರಸಿಲೋಮನೂ ಅವನ ಸೈನ್ಯವೂ ಹತವಾದುದನ್ನು ನೋಡಿ ರುದಗ್ರನು ಭಯಂಕರವಾದ ಧನಸ್ಸನ್ನು ಹಿಡಿದು ನಿಂತನು. ಅವನ ಕಣ್ಣುಗಳಿಂದ ಬೆಂಕಿಯ ಕಿಡಿಗಳು ಹೊರಬರುತ್ತಿದ್ದವು. ಸೈನ್ಯವನ್ನು ಮುಂದಕ್ಕೆ ತಳ್ಳಿ ಶಾಂಭವಿ ದೇವಿಯನ್ನು ಶರವರ್ಷದಿಂದ ಮುತ್ತಿದನು. ಪರ್ವತಕ್ಕೆ ಮಂಜು ಮುತ್ತುವಂತೆ ಬಾಣಗಳು ದೇವಿಯನ್ನು ಮುತ್ತಿದವು. ಆ ಮಹಾಲಕ್ಷ್ಮಿಯು ಮೇಘಾಸ್ತ್ರದಿಂದ ರಾಕ್ಷಸರ ಬಾಣಗಳನ್ನು ಕೊಚ್ಚಿ ಹಾಕಿ ಸಿಡಿಲಿನಂತೆ ಸಿಡಿಯುವ ಬಾಣಗಳನ್ನು ಸೈನ್ಯದ ಮೇಲೆ ಮಳೆಯಂತೆ ಸುರಿಸಿದಳು. ದೇವಿಯ ಶರಘಾತಕ್ಕೆ ಸಿಕ್ಕಿ ಧನಸ್ಸುಗಳು ಕೆಳಗೆ ಬಿದ್ದವು. ರಥವೇ ಬೇರೆಯಾಗಿ ಗಾಲಿಗಳೇ ಬೇರೆಯಾದವು. ಸಾರಥಿ ಯಮಪುರಿಗೆ ಹೋದನು. ಆಗ ರುದಗ್ರನು ದೇವಿಯ ಪ್ರತಾಪವನ್ನು ಮನಸ್ಸಿನಲ್ಲಿಯೇ ಮೆಚ್ಚಿಕೊಂಡು, ಈ ಹೆಂಗಸಿಗೆ ಇಷ್ಟೊಂದು ಸಾಮರ್ಥ್ಯವೇ ಎಂದು ಬೆರಗಾದ. ಮತ್ತೆ ಮನಸ್ಸಿನಲ್ಲಿಯೇ, ನಮ್ಮ ಬಾಣಗಳನ್ನು ಕಡಿದು ಹಾಕಿದವರು ಯಾರೂ ಇಂದಿನವರೆಗೂ ಇಲ್ಲ. ಹರಿಹರರೂ ನಮ್ಮ ಮುಂದೆ ನಿಲ್ಲಲಾರರು. ದೇವತೆಗಳೇ ನಮ್ಮ ಸೇವಕರಂತಿದ್ದಾರೆ. ನಮಗೆ ಇಂಥ ಸೋಲು ಎಂದೂ ಆಗಿಲ್ಲ. ಆದ್ದರಿಂದ ಈಕೆಯನ್ನು ಮಾತನಾಡಿಸಿ ನೋಡುತ್ತೇನೆ ಎಂದು ನಿರ್ಧರಿಸಿ ದೇವಿಯನ್ನು ಕುರಿತು, ನೀನು ಯಾರು?
ನೀನಿರುವ ಸ್ಥಳ ಯಾವುದು? ನಿನ್ನ ಹೆಸರೇನು? ನೀನು ಇಲ್ಲಿಗೆ ಏಕೆ ಬಂದೆ? ನಿನಗೂ ದೇವತೆಗಳಿಗೂ ಯಾವ ರೀತಿಯ ಪರಿಚಯ ಉಂಟು? ಸೈನ್ಯವೆಲ್ಲವನ್ನೂ ಏಕೆ ಕೊಂದೆ ಎಂದು ಕೇಳಿದನು. ಅದಕ್ಕೆ ದೇವಿಯು, ರುದಗ್ರ ಕೇಳು, ನೀನು ಕೇಳುವಾಗ ನಾನು ಹೇಳಬೇಕು. ನಾನಿರುವ ಸ್ಥಾನವೇ ನಿರ್ಗುಣವೆಂಬುದು. ನನ್ನ ಹೆಸರು ಮಹಾಲಕ್ಷ್ಮಿ ಎಂದು. ಈ ಬ್ರಹ್ಮಾಂಡವೆಲ್ಲವೂ ನನ್ನ ಲೀಲೆಯಿಂದಲೇ ಇರುತ್ತವೆ, ನಾಶವಾಗುತ್ತವೆ. ನಾನು ಕಾಲಾತೀತಳಾದವಳು. ದೇವತೆಗಳು ನನ್ನ ಭೃತ್ಯರು, ಹರಿಹರಾದಿಗಳು ನಾನು ಹೆತ್ತ ಪುತ್ರರು. ನಿಮ್ಮ ಉಪದ್ರವವನ್ನು ಸಹಿಸಲಾರದೆ ಅವರೆಲ್ಲರೂ ನನ್ನನ್ನು ಪ್ರಾರ್ಥಿಸಿದ್ದರಿಂದ ನಾನು ಬಂದೆ. ನಾನು ಮಹಿಷಾಸುರನ ವಂಶಕ್ಕೆ ಮೃತ್ಯುವೆಂದು ತಿಳಿ ಎಂದು ನುಡಿದು ಅವನ ಮೇಲೆ ಬಾಣವನ್ನು ಪ್ರಯೋಗಿಸಿದಳು. ರುದಗ್ರನು ಆಗ ನಕ್ಕು, ಸ್ತ್ರೀಯೇ, ಸರಿಯಾದ ಮಾತನ್ನಾಡಿದೆ. ಈ ಮೂರು ಲೋಕಗಳಿಗೂ ಮಹಿಷಾಸುರನೇ ದೇವನಲ್ಲವೇ? ಬೇರೆ ಯಾರೂ ದೇವರಿರುವರೇ? ನಮಗೆ ತ್ರಿದಶರೇ ಒಕ್ಕಲಾದರು. ಹರಿಹರ ಸೊಕ್ಕನ್ನೇ ಮುರಿದೆವು. ಅವರನ್ನು ಹಿಂದೆ ಬಿಟ್ಟು ನೀನು ಬಂದೆಯೇ ಎಂದು ನುಡಿದು ದೇವಿಯ ಮೇಲೆ ಬಾಣಗಳನ್ನು ಬಿಟ್ಟನು. ಆಗ ದೇವಿಯು ರುದಗ್ರನ ಬಾಣಗಳನ್ನು ಪಿನಕಾಸ್ತ್ರದಿಂದ ಕಡಿದು ಹಾಕಿದಳು. ದೇವಿಯ ಶರಗಳು ಬೆಂಕಿಯನ್ನು ಉಗುಳುತ್ತಾ ಹಾರಿದವು. ಅವುಗಳನ್ನು ತಡೆಯುವವರು ಯಾರು? ಆನೆಗಳು ಸತ್ತು ಬಿದ್ದವು. ರುದಗ್ರನ ಸಾರಥಿಯು ಯಮಪುರಿಗೆ ನಡೆದನು. ಇವೆಲ್ಲವನ್ನೂ ನೋಡಿ ರುದಗ್ರನ ಕೋಪ ಮೇರೆ ಮೀರಿತು. ಕಣ್ಣುಗಳು ಬೆಂಕಿಯ ಕಿಡಿಗಳನ್ನು ಉಗುಳಿದವು. ಕಿವಿ ಮೂಗುಗಳಿಂದ ಹೊಗೆ ಹೊರಬಂತು. ದೇಹವೆಲ್ಲವೂ ಬೆಂಕಿಯಂತೆ ಉರಿಯಿತು. ರಾಕ್ಷಸನ ಆ ರೌದ್ರತ್ವವು ಮಹಾಪ್ರಳಯದಲ್ಲಿ ದಹಿಸುವ ರುದ್ರನ ರೌದ್ರದಂತೆ ಇದ್ದು ಅವನು ಶೂಲಕ್ಕೆ ಕೈಯಿಟ್ಟನು. ರುದಗ್ರನು ಶೂಲವನ್ನು ಎತ್ತಿದ ಒಡನೆ ದೇವತಾ ಸಮೂಹವು ಚೆಲ್ಲಾಪಿಲ್ಲಿಯಾಯಿತು. ಎಲ್ಲ ಕಡೆ ಜ್ವಾಲೆಯು ಹರಡಿ ದಶದಿಕ್ಕುಗಳನ್ನು ವ್ಯಾಪಿಸಿಕೊಂಡಿತು. ಆಗ ದೇವತೆಗಳು, ಇನ್ನು ಶಾಂಭವಿಯು ಜಯಿಸುವುದು ಸುಳ್ಳು, ನಾವು ಇನ್ನು ರಾಕ್ಷಸರಿಂದ ಮಡಿದಂತೆಯೇ ಸರಿ ಎಂದು ಭೀತರಾಗಿ ಓಡಿದರು. ದೇವಿಯು ರಾಕ್ಷಸನ ಶೂಲದರ್ಪವನ್ನೂ ದೇವತೆಗಳಿಗೆ ಅದರಿಂದಾದ ಭಯವನ್ನೂ ನೋಡಿ ದೇವತೆಗಳಿಗೆ ಹೆದರಬೇಡಿರಿ ಎಂದು ಅಭಯವನ್ನು ಕೊಟ್ಟು ಪ್ರಚಂಡವಾದ ತನ್ನ ಶೂಲದಿಂದ ರಾಕ್ಷಸನ ಹಸ್ತವನ್ನು ತುಂಡರಿಸಿದಳು. ಆಗ ಶೂಲದ ಅಲುಗು ದೇವತೆಗಳ ಕಡೆ ಹಾರಿ ನಡೆದು ಅವರನ್ನು ಅಟ್ಟಿಸಿಕೊಂಡು ಹೋಯಿತು. ಅದನ್ನು ಕಂಡು ದೇವಿಯು ಒಡನೆ ಶೂಲದ ಅಲಗುಗಳನ್ನು ಮುರಿದು ಹಾಕಿ ರಾಕ್ಷಸರ ಸೈನ್ಯವನ್ನು ಇರಿದು ಹಾಕಿದಳು. ಇದರಿಂದ ರಾಕ್ಷಸನಿಗೆ ಕೋಪವು ಇನ್ನೂ ಹೆಚ್ಚಾಗಿ ಅವನು ಸಂಮೋಹನಾಸ್ತ್ರವನ್ನು ಹಿಡಿದನು. ಆ ಭಯಂಕರವನ್ನು ಏನೆಂದು ಹೇಳಲಿ? ರುದಗ್ರನು ಸಂಮೋಹನಾಸ್ತ್ರವನ್ನು ಹಿಡಿದು ದೇವಿಯನ್ನು ಕುರಿತು, ಎಲೈ ಸ್ತ್ರೀಯೇ, ನೀನು ಈ ಶರವನ್ನು ಎದುರಿಸಿ ನಿಂತೆಯಾದರೆ ನೀನು ಲೋಕವನ್ನು ಪಾಲಿಸುವುದು ದಿಟ. ಲೋಕಕ್ಕೆಲ್ಲ ದೇವರೂ ಹೌದು, ಜೊತೆಗೆ ದೇವತೆಗಳು ನಿನ್ನ ಭೃತ್ಯರೆಂದೂ ಸತ್ಯ. ಅಲ್ಲದೆ ನೀನು ಮಹಿಷನ ಸೈನ್ಯವನ್ನು ಸೀಳಿ ಹಾಕುವುದೂ ಸತ್ಯ ಎಂದು ನುಡಿದು ಶರವನ್ನು ಪ್ರಯೋಗಿಸಿದನು. ಆ ಬಾಣ ಪ್ರಯೋಗವಾಗುತ್ತಲೇ ರಾಕ್ಷಸರು ನಿಂತಲ್ಲೇ ಮಲಗಿದರು. ಆನೆ, ಕುದುರೆ, ಸಾರಥಿ, ಮಹಾವೀರರಾದಿ ರಥಿಕರು ಎಲ್ಲರೂ ನಿದ್ರಾವಶರಾದರು. ರುದಗ್ರನಿಗೆ ಆಶ್ಚರ್ಯವಾಯಿತು. ಅವನ ಮನಸ್ಸಿನಲ್ಲಿಯೇ, ಈಕೆ ಯಾವ ರೂಪಿನ ಸ್ತ್ರೀಯೋ? ಈಕೆಯನ್ನು ನಾವು ಮಲಗಿಸಬೇಕೆಂದು ಬಾಣವನ್ನು ಬಿಟ್ಟರೆ ನಮ್ಮ ಸೈನ್ಯವೇ ನಿದ್ರೆಗೊಳಗಾಯಿತು. ಇನ್ನೂ ಮತ್ತೆ ಎಳೆದು ಬಿಟ್ಟರೆ ಏನಾಗುವುದೋ ಎಂದು ಯೋಚಿಸಿ ಶರವನ್ನು ಹಿಂದಕ್ಕೆ ಕರೆಸಿಕೊಂಡನು. ನಂದಿಯೇ ಕೇಳು, ಸ್ವಯಂ ಮೋಹಿನಿಯಾದ ದೇವಿಯನ್ನು ಮೋಹಿಸುವುದೆಂದರೆ ಯಾರಿಂದ ತಾನೇ ಸಾಧ್ಯವಾದೀತು? ಸಂಮೋಹನಾಸ್ತ್ರವು ಅಂದು ದೇವಿಗೆ ಹೆದರಿ ರಾಕ್ಷಸನು ಹಿಂತೆಗೆದುಕೊಂಡ ನಂತರ ರಾಕ್ಷಸರಿಗೆ ನಿದ್ರೆ ಹೋಗಿ ಎಚ್ಚರವುಂಟಾಗಿ ಎದ್ದರು. ರುದಗ್ರನು ಬಹಳ ಕೋಪದಿಂದ ಅಸಂಖ್ಯಾತ ಬಾಣಗಳನ್ನು ಹೂಡಿ ಗಹಗಹಿಸಿ ನಗುತ್ತಾ, ಶಾಂಭವೀ ಕೇಳು, ಈ ಶರವು ಹರಿಹರರನ್ನೂ ದೇವತೆಗಳನ್ನೂ ಜಗತ್ತನ್ನೂ ಸುಟ್ಟು ಬೂದಿ ಮಾಡುತ್ತದೆ. ಇದನ್ನು ನೀನು ಗೆದ್ದೆ ಎಂದರೆ ನೀನು ಮಹಾಪರಬ್ರಹ್ಮವೆಂಬುದು ದಿಟ ಎಂದು ನುಡಿದು ಶರವನ್ನು ಹೂಡಿದನು. ರುದಗ್ರನು ಶಾಂಭವ ಶರವನ್ನು ಹೂಡಿದೊಡನೆಯೇ ಶತಕೋಟಿ ಸಂಖ್ಯೆಯಲ್ಲಿ ರುದಗ್ರರು ಮಹಿಷಾಸುರರು ಅಷ್ಟೇ ಸಂಖ್ಯೆಯಲ್ಲಿ ಕಾಡುಕೋಣಗಳು, ವೃಕ್ಷಗಳು, ಹುಲಿಗಳು, ಸಿಂಹ, ಶರಭ, ಭೂತಗಳು ಹುಟ್ಟಿಕೊಂಡು ಜಗತ್ತನ್ನೇ ವ್ಯಾಪಿಸಿದಂತೆ ತೋರಿಬಂದವು. ಈ ಉತ್ಪಾತವನ್ನು ನೋಡಿ ದೇವತೆಗಳು ಹೆದರಿ ನಮ್ಮ ಬುದ್ಧಿಗೆ ಮಂದವಾಯಿತು. ಈ ಪ್ರಚಂಡ ಶರವನ್ನು ದೇವಿಯು ಜಯಿಸಿದರೆ ನಮಗೇ ಉಳಿಗಾಲ, ಇಲ್ಲದಿದ್ದರೆ ಈ ರಾಕ್ಷಸರೆಲ್ಲರೂ ಸೇರಿ ನಮ್ಮ ಪ್ರಾಣವನ್ನೇ ಹಿಂಡಿ ಹಾಕುವರು ಎಂದು ಓಡಿದರು. ಆಗ ದೇವಿಯು ಹಾ ಎಂದು ಅಬ್ಬರಿಸಿ ಸರಳನ್ನು ಮಂತ್ರಿಸಿ ಬಿಡಲು ರಾಕ್ಷಸರೂ ಸರ್ವ ಮಹಿಷಾಸುರಾದಿಗಳೂ ಮಾಯವಾದರು. ಆ ಶರವು ನಿರ್ಮಾಯೆಯಲ್ಲಿ ಅಡಗಿ ಹೋಯಿತು. ದೇವಿಯೇ ಸ್ವಯಂ ಶಾಂಭವಿ ಮಾಯೆಯಲ್ಲವೇ? ಅದು ಯಾರ ಮೇಲೆ ಪ್ರಯೋಗಿಸಬೇಕು ಎಂಬ ಅರಿವಿಲ್ಲದ ರಾಕ್ಷಸರು ಅಜ್ಞಾನಿಗಳಲ್ಲವೇ? ಶಾಂಭವ ಶರವು ಈ ರೀತಿ ಮುಗಿದು ಹೋಗಲು ರಾಕ್ಷಸನು ಕೋಪದಿಂದ ಗದೆಯನ್ನು ತೆಗೆದುಕೊಂಡನು. ದೇವಿಯು ಒಡನೆ ತನ್ನ ಶರದಿಂದ ಅವನ ತಲೆಯನ್ನು ಕತ್ತರಿಸಿ ಹಾಕಿದಳು. ರುದ್ರಗ್ರನ ಶಿರವು ಬೊಬ್ಬೆ ಹಾಕಲು ಗದೆಯನ್ನು ಹಿಡಿದು ಮುಂಡವು ಹೋರಾಡಿತು, ಖಡ್ಗ ಹಿಡಿಯಿತು, ಸಿಂಹವನ್ನೇ ಕಟ್ಟಿಹಾಕಿತು. ಶಾಂಭವಿಯ ಅಸಂಖ್ಯಾತ ಬಾಣಗಳನ್ನು ಬಿಟ್ಟಿತು. ಸ್ವಯಂ ದೇವಿಯೇ ಅವನನ್ನು ವೀರನೆಂದು ಹೊಗಳಿದಳು. ಅನಂತರ ರುದಗ್ರನ ಮುಂಡವು ಭೂಮಿಯ ಮೇಲೆ ಬಿದ್ದಿತು. ರಥಿಕರಾದಿ ಯೋಧರು ಮಡಿದರು. ಅಕ್ಷೋಹಿಣಿಗಳೆಲ್ಲ ನಾಶವಾದವು. ರಕ್ತ ಹರಿಯಿತು. ಮೆದುಳು ನರಗಳೆಲ್ಲ ಚಿಲ್ಲಾಪಿಲ್ಲಿಯಾಗಿ ರಣರಂಗವನ್ನು ಅಲಂಕರಿಸಿದ್ದವು. ಆಗ ದೇವತೆಗಳು ದೇವಿಯನ್ನು ಭಜಿಸಿ ಚಿದಾನಂದಾತ್ಮಗುರುವರನನ್ನು ನೆನೆದರು. ರಸಿಲೋಮ ರುದಗ್ರವಧೆ ಎಂಬ ಪಂಚಮ ಅಧ್ಯಾಯವು ಮುಗಿದಿತು. ಓಂ ಚಿದಾನಂದ ಸ್ವಾಮಿಯೇ ನಮಃ.